Hi friends, media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, Congress ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಎಷ್ಟು ಶ್ರೀಮಂತ ಗೊತ್ತಾ? ಇವರ ದುಡ್ಡಿನ ಕೋಟೆಯೊಳಗೆ ಏನೇನಿದೆ, ವರ್ಷದಿಂದ ವರ್ಷಕ್ಕೆ ಇವರ ಕುಟುಂಬದ ಆಸ್ತಿ ಹೆಚ್ಚಾಗ್ತಾ ಹೋಗಿದ್ ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗ್ಲೇ ಸಬ್ಸ್ಕ್ರೈಬ್ ಆಗಿ. ಬ್ಯಾಂಕ್ಗಳಲ್ಲಿದೆ ಎರಡು ಮುಕ್ಕಾಲು ಕೋಟಿ ದುಡ್ಡು, ಇಟ್ಟಿದ್ದಾರೆ ಅರವತ್ಮೂರು ಲಕ್ಷ fixed deposit. Friends, Mallikarjuna Kharge ಮತ್ತು ಪತ್ನಿ Radhabai Kharge ವಿವಿಧ ಬ್ಯಾಂಕ್ ಅಕೌಂಟ್ಗಳಲ್ಲಿ ಎರಡು ಮುಕ್ಕಾಲು ಕೋಟಿ ಹಣ ಇಟ್ಟಿದ್ದಾರೆ. ಇದರಲ್ಲಿ ಅರವತ್ಮೂರು ಲಕ್ಷದ ಫಿಕ್ಸೆಡ್ ಡೆಪಾಸಿಟ್ ಕೂಡ ಸೇರಿದೆ. ಷೇರು ಬಾಂಡ್ ರೂಪದಲ್ಲಿದೆ ಮೂವತ್ತು ಲಕ್ಷ. ಮಲ್ಲಿಕಾರ್ಜುನ ಖರ್ಗೆ ಮತ್ತು ಪತ್ನಿ ವಿವಿಧ ಕಂಪನಿಗಳ ಷೇರು, ಬಾಂಡ್ ಮತ್ತು ಡಿಬೆಂಚರ್ ರೂಪದಲ್ಲಿ ಮೂವತ್ತು ಲಕ್ಷ ಹಣ ಹೊಂದಿದ್ದಾರೆ. ಒಂದೂವರೆ ಕೆಜಿ ಚಿನ್ನ, ಹದಿನೇಳು ಕೆಜಿ ಬೆಳ್ಳಿ. ಖರ್ಗೆ ಮತ್ತು ಪತ್ನಿ ಬಳಿ ಒಂದೂವರೆ ಕೆಜಿಯಷ್ಟು ಚಿನ್ನ ಇದೆ. ಇದರ ಮೌಲ್ಯ ನಲವತ್ನಾಲ್ಕು ಲಕ್ಷ ರೂಪಾಯಿ ಅಂತ ಘೋಷಿಸಿಕೊಂಡಿದ್ದಾರೆ. ಜೊತೆಗೆ ಹದಿನೇಳು ಕೆಜಿಯಷ್ಟು ಬೆಳ್ಳಿಗೆ ಒಡೆಯರಾಗಿದ್ದಾರೆ. ಇದರ ಮೌಲ್ಯ ಎಂಟು ಲಕ್ಷ ಅಂತ ಘೋಷಿಸಿಕೊಂಡಿದ್ದಾರೆ. ಐವತ್ತು ಎಕರೆ ಕೃಷಿ ಜಮೀನು ಮಾಲೀಕರು ಮಲ್ಲಿಕಾರ್ಜುನ ಖರ್ಗೆ ಕುಟುಂಬ ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕಿನ ಗುಂಡಗುರ್ತಿ ಗ್ರಾಮದಲ್ಲಿ ಬರೋಬ್ಬರಿ ಐವತ್ತು ಎಕರೆಯಷ್ಟು ಕೃಷಿ ಭೂಮಿ ಹೊಂದಿದೆ. ಇದರ ಒಟ್ಟು ಮೌಲ್ಯ ಹತ್ತತ್ರ ಒಂದೂವರೆ ಕೋಟಿ ಅಂತ ಡಿಕ್ಲೇರ್ ಮಾಡಿಕೊಂಡಿದ್ದಾರೆ. ಎರಡು ಸೈಟು ಎರಡೂವರೆ ಕೋಟಿ ರೇಟು. ಖರ್ಗೆ ಮತ್ತು ಪತ್ನಿ ಚಿತ್ತಾಪುರ ತಾಲೂಕಿನ ಗುಂಡಗುರ್ತಿ ಗ್ರಾಮದಲ್ಲಿ ಎರಡು ಕೃಷಿಯೇತರ ಸೈಟುಗಳನ್ನು ಹೊಂದಿದ್ದಾರೆ. ಇವುಗಳ ಒಟ್ಟು ಮೌಲ್ಯ ಹತ್ತತ್ರ ಎರಡೂವರೆ ಕೋಟಿ ರೂಪಾಯಿ. ಬೆಂಗಳೂರಿನಲ್ಲಿವೆ ಎರಡು ವಾಣಿಜ್ಯ ಕಟ್ಟಡ. ಖರ್ಗೆ ಕುಟುಂಬ ಬೆಂಗಳೂರಿನಲ್ಲಿ ಎರಡು ವಾಣಿಜ್ಯ ಕಟ್ಟಡಗಳನ್ನು ಹೊಂದಿದೆ. ಇವುಗಳ ಒಟ್ಟು ಮೌಲ್ಯ ಹತ್ತತ್ರ ಮೂರು ಕೋಟಿ ಅಂತ ಘೋಷಿಸಿಕೊಂಡಿದ್ದಾರೆ. ಐದು ಮನೆ ಬರೋಬ್ಬರಿ ಒಂಬತ್ತು ಕೋಟಿ ಬೆಲೆ. ಖರ್ಗೆ ಮತ್ತು ಪತ್ನಿ ಬಳಿ ಬೆಂಗಳೂರಿನಲ್ಲಿ ಮೂರು, ಕಲಬುರಗಿಯಲ್ಲಿ ಎರಡು ಸೇರಿ ಒಟ್ಟು ಐದು ಮನೆಗಳಿವೆ. ಎಲ್ಲ ಐದು ಮನೆಗಳ ಒಟ್ಟು ಮೌಲ್ಯ ಬರೋಬ್ಬರಿ ಒಂಬತ್ತು ಕೋಟಿ ರೂಪಾಯಿ. ಖರ್ಗೆ ಆಸ್ತಿಯಲ್ಲಿ ದೊಡ್ಡ ಪಾಲು ಇರೋದು ಮನೆಗಳದ್ದೇ. ಅದರಲ್ಲೂ ಬೆಂಗಳೂರಿನ ಆರ್ಎಂವಿ ಸೆಕೆಂಡ್ ಸ್ಟೇಜ್ ನಲ್ಲಿರೋ ಮನೆ ಹತ್ತತ್ರ ಐದು ಕೋಟಿ ಬೆಲೆ ಬಾಳುತ್ತೆ ಅನ್ನೋದು ಗಮನಾರ್ಹ. ಕಾರು, ಬೈಕ್ ಇಲ್ಲ, ಸಾಲವೂ ಕೊಟ್ಟಿಲ್ಲ. ಮಲ್ಲಿಕಾರ್ಜುನ ಖರ್ಗೆ ತಮ್ಮ ಕುಟುಂಬದ ಬಳಿ ಕಾರಾಗಲಿ ಬೈಕ್ ಆಗಲಿ ಇಲ್ಲ ಅಂತ ಘೋಷಿಸಿಕೊಂಡಿದ್ದಾರೆ. ಜೊತೆಗೆ ಯಾರಿಗೂ ಸಾಲ ಅಥವಾ ಅಡ್ವಾನ್ಸ್ ರೂಪದಲ್ಲಿ ಹಣ ಕೊಟ್ಟಿಲ್ಲ. ಎಲ್ಲ ಆಸ್ತಿ ಸೇರಿಸಿದ್ರೆ ಎಷ್ಟಾಗುತ್ತೆ ಗೊತ್ತಾ? ವರ್ಷದಿಂದ ವರ್ಷಕ್ಕೆ ಆಸ್ತಿ ಹೆಚ್ಚಾಗಿದ್ ಹೇಗೆ? ಮಲ್ಲಿಕಾರ್ಜುನ ಖರ್ಗೆ ತಮ್ಮ ಕುಟುಂಬದ ಬಳಿ ಇರೋ ಎಲ್ಲ ಆಸ್ತಿ ಪಾಸ್ತಿಗಳನ್ನ ಸೇರಿಸಿದ್ರೆ ಬರೋಬ್ಬರಿ ಇಪ್ಪತ್ತು ಕೋಟಿ ಆಗುತ್ತೆ ಅಂತ ಘೋಷಿಸಿಕೊಂಡಿದ್ದಾರೆ. ಈಗ ಇಪ್ಪತ್ತು ಕೋಟಿ ಆಸ್ತಿ ಹೊಂದಿರೋ ಖರ್ಗೆ ಕುಟುಂಬದ ಬಳಿ ಇಪ್ಪತ್ತು ವರ್ಷದ ಹಿಂದೆ ಅಂದ್ರೆ ಎರಡು ಸಾವಿರದ ನಾಲ್ಕರಲ್ಲಿ ಇದ್ದಿದ್ದು ಬರೀ ಎರಡೂವರೆ ಕೋಟಿ ಆಸ್ತಿ. ಎರಡು ಸಾವಿರದ ಒಂಬತ್ತರಲ್ಲಿ ಅದು ಐದು ಕೋಟಿಗೆ ಜಂಪ್ ಆಯ್ತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಹತ್ತು ಕೋಟಿಗೆ ಹೋಗಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹದಿನೈದು ಕೋಟಿ ಆಯ್ತು. ಈಗ ಇಪ್ಪತ್ತು ಕೋಟಿಗೆ ಜಂಪ್ ಆಗಿದೆ. ಮಗ ಪ್ರಿಯಾಂಕ್ ಬಳಿ ಇದೆ ಹದಿನೇಳು ಕೋಟಿ. Priyank Kharge ತಮ್ಮ ಕುಟುಂಬದ ಬಳಿ ಇರೋ ಎಲ್ಲ ಆಸ್ತಿಪಾಸ್ತಿಗಳನ್ನ ಒಟ್ಟು ಸೇರಿಸಿದ್ರೆ ಹದಿನಾರು ಪಾಯಿಂಟ್ ಎಂಟು ಮೂರು ಕೋಟಿ ಆಗುತ್ತೆ ಅಂತ ಘೋಷಿಸಿಕೊಂಡಿದ್ದಾರೆ. ಸರಿಸುಮಾರು ಹದಿನೇಳು ಕೋಟಿ ಅನ್ಕೋಬಹುದು. ಇಂಥ Priyank Kharge ಕುಟುಂಬದ ಬಳಿ ಎರಡು ಸಾವಿರದ ಎಂಟರಲ್ಲಿ ಇದ್ದಿದ್ದು ಬರೀ ಐದು ಕೋಟಿ ಆಸ್ತಿ. ಎರಡು ಸಾವಿರದ ಹದಿಮೂರರಲ್ಲಿ ಅದು ಎಂಟು ಕೋಟಿಗೆ ಜಂಪ್ ಆಯ್ತು. ಎರಡು ಸಾವಿರದ ಹದಿನೆಂಟರಲ್ಲಿ ಹದಿನಾಲ್ಕು ಕೋಟಿಗೆ ಹೋಗಿ ಈಗ ಹದಿನೇಳು ಕೋಟಿ ಆಗಿದೆ. ಕೋಟಿ ಕೋಟಿ ಆಸ್ತಿ ಇದ್ರೂ ಸಾಲ ಬಾಕಿ. ಇಪ್ಪತ್ತು ಕೋಟಿ ಆಸ್ತಿ ಹೊಂದಿರೋ Mallikarjun Kharge ಕುಟುಂಬ ಇಪ್ಪತ್ಮೂರು ಲಕ್ಷದಷ್ಟು ಸಾಲ ಮತ್ತು ಹೊಣೆಗಾರಿಕೆ ಬಾಕಿ ಉಳಿಸಿಕೊಂಡಿದೆ. ದಿನದ ಆದಾಯ ಎಷ್ಟು, ತಿಂಗಳಿಗೆ ಎಷ್ಟು? ಮಲ್ಲಿಕಾರ್ಜುನ ಖರ್ಗೆಯ ವಾರ್ಷಿಕ ಆದಾಯ ಇಪ್ಪತ್ತೇಳು ಪಾಯಿಂಟ್ ಎಂಟು ನಾಲ್ಕು ಲಕ್ಷ ರೂಪಾಯಿ ಅಂತ ಘೋಷಿಸಿಕೊಂಡಿದ್ದಾರೆ. ಅಂದ್ರೆ ತಿಂಗಳಿಗೆ ಸರಾಸರಿ ಎರಡು ಪಾಯಿಂಟ್ ಮೂರು ಎರಡು ಲಕ್ಷ, ದಿನಕ್ಕೆ ಏಳು ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ. ಇವರ ಪತ್ನಿ Radhabai ಖರ್ಗೆಯ ವಾರ್ಷಿಕ ಆದಾಯ ಐವತ್ತೈದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ, ಅಂದ್ರೆ ತಿಂಗಳಿಗೆ ಸರಾಸರಿ ನಾಲ್ಕು ಪಾಯಿಂಟ್ ಆರು ಸೊನ್ನೆ ಲಕ್ಷ, ದಿನಕ್ಕೆ ಹದಿನೈದು ಸಾವಿರದ ಮುನ್ನೂರು ಆಗುತ್ತೆ. ಸೊ ಫ್ರೆಂಡ್ಸ್, ಇದಿಷ್ಟು Mallikarjun Kharge ಆಸ್ತಿ ಎಷ್ಟು, ಇವರ ದುಡ್ಡಿನ ಕೋಟೆಯೊಳಗೆ ಏನೇನಿದೆ ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.